ನಿದ್ದೆಗಣ್ಣಲ್ಲಿ ತೂರಾಡ್ತಾ ಇದ್ದಾವೆ.
ಯಾರು ಕ್ಯಾಮ್ರಾ ತೋರಿಸ್ತಿಲ್ಲ, ಆದ್ರೂ ನಾನು ಈ ಕಡೆ ಮತ್ತೆ ತಿರುಗ್ತೀನಿ. ಇರ್ತಾರೆ, ಆಮೇಲೆ ಹೋಗಿ ಟ್ಯಾನ್ ರಿಮೂವ್ ಮಾಡ್ಸ್ಕೊಂತಾರೆ. ಟೋಟಲ್ 9 ಟೆಂಪಲ್ಸ್ ಇದೆ ಆಯ್ತಾ. ಇದು ನನಗೆ ರಜಾ ಇಲ್ಲ, ನಿನಗ್ ರಜಾ ಇಲ್ಲ ಅಂತ ಎಲ್ಲ ಸು ಫ್ರಮ್ ಸೋ ಅಲ್ಲ, ಇದು Sahana from so. Hello, welcome back to Charlie vlogs.
ತುಂಬ ದಿವಸದಿಂದ ನಮ್ಮ ಹುಡುಗಿರೆಲ್ಲ ಸೇರಿ ಒಂದು ಗರ್ಲ್ಸ್ ಟ್ರಿಪ್ ಮಾಡೋಣ ಅಂತ ಪ್ಲ್ಯಾನ್ ಮಾಡ್ತಿದ್ವಿ. ಸೊ ಅದಾಗ್ತಿರ್ಲಿಲ್ಲ. ಫೈನಲಿ ಇವತ್ತು ಅದಕ್ಕೆ ಕಾಲ ಕೂಡ ಬಂದಿದೆ ಅನಿಸುತ್ತೆ. ಎಲ್ಲ ಹೋಗೋಣ ಅಂತ ಇವತ್ತು ರೆಡಿಯಾಗಿ ಫೈನಲಿ ಹೊರಟು ನಿಂತಿದ್ದೀವಿ. ನಾವು ಹೋಗ್ತಾ ಇರೋ ಪ್ಲೇಸ್ ಬಂದ್ಬಿಟ್ಟು ಬಾದಾಮಿ. ಸೊ ನಾವು ಯಾರ್ಯಾರೆಲ್ಲ ಹೋದ್ವಿ, ಹೆಂಗೆ ಹೋದ್ವಿ, ಬಸ್ ಫೆಸಿಲಿಟೀಸ್ ಏನಿತ್ತು, ಹೆಂಗೆ ಹೋದ್ವಿ, ಏನು ಬಂದ್ವಿ ಎಲ್ಲ ನಿಮಗೆ ಗೊತ್ತಾಗಬೇಕು ಅಂದರೆ ಈ ವಿಡಿಯೋನ ನೀವು ಕಂಪ್ಲೀಟಾಗಿ ನೋಡಬೇಕು. ನಾವು ಹೋಗ್ತಿದ್ದಿದ್ದು 6 ಜನ. ನಮ್ಮೆಲ್ಲರ ಮೀಟಿಂಗ್ ಪಾಯಿಂಟ್ ಬಂದು ಮೆಜೆಸ್ಟಿಕ್ ಆಗಿತ್ತು. ಎಲ್ಲ ಮೆಜೆಸ್ಟಿಕ್ಕಿಗೆ ಬಂದು ಸೇರಿದ ಮೇಲೆ 8:30ಗೆ ಬಸ್ ಇತ್ತು. ಸೊ ಇಲ್ಲೇ ಊಟ ಮಾಡಿಕೊಂಡು ಬಿಡೋಣ ಅಂತ ಹೇಳ್ಬಿಟ್ಟು ನೈಟ್ ಮೆಜೆಸ್ಟಿಕ್ಕಲ್ಲೇ ಊಟ ಮಾಡಿದ್ವಿ. ಅದಾದಮೇಲೆ ನಮಗೆ ಡೈರೆಕ್ಟ್ ಬಾದಾಮಿಗೆ ಬಸ್ ಇಲ್ಲ ಮೆಜೆಸ್ಟಿಕ್ಕಿಂದ, ಅಂದರೆ KSRTC bus direct ಇಲ್ಲ. ಸೊ ನಾವು ಹೊಸಪೇಟೆಗೆ ಹೋಗಿ ಹೊಸಪೇಟೆಯಿಂದ ಬಾದಾಮಿಗೆ ಹೋಗಬೇಕಿತ್ತು. ನಾವು ಫಸ್ಟೇ ಇಲ್ಲೇ ರಿಸರ್ವ್ ಮಾಡಿಸ್ಕೊಂಡಿದ್ವಿ ಮೆಜೆಸ್ಟಿಕ್ಕಲ್ಲೇ ಹೋಗಿ, ಸೀಟ್ ಪ್ರಾಬ್ಲಮ್ ಆಗುತ್ತೆ ಅಂದ್ಬಿಟ್ಟು KSRTC ಬಸ್ನೇ ರಿಸರ್ವ್ ಮಾಡಿಸ್ಕೊಂಡಿದ್ವಿ ಮುಂಚೆನೇ. ಅಲ್ಲಿಂದ 8:30ಗೆ ಬಸ್ ಬಂತು. ಸೊ ನಾವು ಬಸ್ ಹತ್ಕೊಂಡು ಹೊರಟಿದ್ದು ಬಾದಾಮಿ ಕಡೆ.
ನೋಡಿ ತಳ್ಳಿದಾರು.
ನಾವು ಹೊಸಪೇಟೆ ರೀಚ್ ಆದಾಗ ಟೈಮ್ ಬಂದು ಬೆಳಗಿನ ಜಾವ 3:30 ಆಗಿತ್ತು. ಬಟ್ ಆದರೂ ಬೆಳಗಿನ ಜಾವ 3:30 ಥರ ಅನಿಸ್ತಿರ್ಲಿಲ್ಲ. ಬಸ್ ಸ್ಟ್ಯಾಂಡ್ ತುಂಬ ತುಂಬ ಜನ ಇದ್ದರು, ಏನೂ ಖಾಲಿ ಖಾಲಿ ಇರಲಿಲ್ಲ. ಎಲ್ಲ ಆರಾಮಾಗಿ ನಾರ್ಮಲಾಗಿ ಡೇಲಿ ಹೆಂಗೆ ಓಡಾಡ್ಕೊಂಡಿರ್ತಾರೋ ಅದೇ ಥರನೇ ಇದ್ದರು. ಸೊ ಅಲ್ಲಿಂದ ಬಾದಾಮಿಗೆ 6 o'clockವರೆಗೂ ಬಸ್ಸಸ್ ಇರಲಿಲ್ಲ. ಸೊ ಅಲ್ಲೇ ಬಸ್ ಸ್ಟ್ಯಾಂಡಲ್ಲಿ ಕೂತು ಯಾಕೆ ವೆಯ್ಟ್ ಮಾಡೋದು ಅಂತ ನಾವು ಅಲ್ಲೇ ಆಲ್ಟರ್ನೇಟ್ ಬೇರೆ ನೋಡಿಕೊಂಡಾಗ ಅಲ್ಲಿಂದ ಇಳಕಲ್ಗೆ ಬಸ್ ಇತ್ತು. ಸೊ ಇಲ್ಲೇ ಕೂತು ವೆಯ್ಟ್ ಮಾಡೋದು ಯಾಕೆ, ಆರಾಮಾಗಿ ಬಸ್ಸಲ್ಲಾದರೂ ನಿದ್ದೆ ಮಾಡ್ತಾದರೂ ಹೋಗ್ಬೋದಲ್ಲ ಅಂದ್ಬಿಟ್ಟು ಅಲ್ಲಿಂದ ನಾವು ಇಳಕಲ್ ಬಸ್ ಹತ್ಕೊಂಡ್ವಿ. ನಾವು ಇಳಕಲ್ ರೀಚ್ ಆಗೋಷ್ಟರಲ್ಲಿ 5:30 ಆಗಿತ್ತು ಮಾರ್ನಿಂಗ್. ಮತ್ತು ಅಲ್ಲಿಂದ ಬಾದಾಮಿಗೆ ಬಸ್ ತೊಗೊಂಡು ಇನ್ನೊಂದು ಚೇಂಜ್ ಮಾಡಿ ಅಲ್ಲಿಂದ ನಾವು ಬಾದಾಮಿಗೆ ಒಟ್ಟು ಬಾದಾಮಿಗೆ ಹೋಗೋಷ್ಟರಲ್ಲಿ ನಾವು 7:30 8 ಆಗಿತ್ತು. ಬಟ್ ಇದು ಸ್ವಲ್ಪ ಜರ್ನಿ ಲಾಂಗ್ ಇತ್ತು. ಬಟ್ ಅಂದರೂ ಅಷ್ಟೇನು ಗೊತ್ತಾಗಿಲ್ಲ, ನಿದ್ದೆ ಮಾಡ್ತಾ ಬಂದ್ವಲ್ಲ, ನೈಟ್ ಜರ್ನಿ ಆಗಿರೋದಕ್ಕೆ ಅಷ್ಟು ಡಿಫ್ರೆನ್ಸ್ ಅನಿಸಿಲ್ಲ. ಸೊ ಚೆನ್ನಾಗಿತ್ತು. ಬೆಳಗ್ಗೆ ಬೆಳಗ್ಗೆ ನೇಚರ್ ಎಂಜಾಯ್ ಮಾಡ್ತಾ ಬಂದ್ವಿ ಎಲ್ಲ ನೋಡಿಕೊಂಡು ಪ್ರಕೃತಿನ. ನೋಡಿ ಇಲ್ಲಿ ನಿದ್ದೆ ಮುಖಗಳಿಂದ ನಿದ್ದೆಗಣ್ಣಲ್ಲಿ ತೂರಾಡ್ತಾ ಇದ್ದಾವೆ. ಸೊ ಅದಾದಮೇಲೆ ನಾವು ಬುಕ್ ಮಾಡ್ಕೊಂಡಿದ್ದಂಥ ಸ್ಟೇ ಬಂದ್ಬಿಟ್ಟು ಗ್ರ್ಯಾಂಡ್ ಹೆರಿಟೇಜ್ ಅಂತ. ಆಮೇಲೆ ಎಲ್ಲ ಸ್ಟೇಗೆ ಹೋಗಿ ಫ್ರೆಶ್ ಅಪ್ ಆಗಿ ಎಲ್ಲ ರೆಡಿ ಆಗ್ತಾ ಇದ್ದಾರೆ ನೋಡಿ ಇಲ್ಲಿ. ಎಲ್ಲ ನೀಟಾಗಿ ಮೇಕಪ್ ಮಾಡಿಕೊಂಡು
ಯಾರಲ್ಲ ಅವಳು ಹುಡುಗಿ ದೇವತರ ಅವಳೆ.
ಹೇರ್ ಸ್ಟ್ರೈಟ್ ಎಲ್ಲ ಮಾಡಿಕೊಂಡು ಎಲ್ಲ ರೆಡಿ ಆದಮೇಲೆ ಫೈನಲಿ ನಮ್ಮ ಔಟ್ಲುಕ್ ಬಂದು ಇದಾಗಿದೆ. ಹೀಗೆ ಕಾಣಿಸ್ತಾ ಇದ್ದೀವಿ.
Hello, welcome back to Charlie vlogs. ನಾವಿವತ್ತು ಎಲ್ಲಿದ್ದೀವಿ ಅಂದರೆ ಬಾದಾಮಿ. ನೋಡಿ ನಮ್ಮ ಹುಡುಗಿರು ಇಲ್ಲೆಲ್ಲ ರೆಡಿ ಆಗ್ಬಿಟ್ಟು ರೂಮಿಂದ ಆಚೆ ಬರ್ತಾವ್ರೆ. ಹಾಯ್. ಎಲ್ಲ ಕ್ಯಾಮ್ರಾ ಹೆಸಿಟೇಷನ್ ಓಡೋಗ್ತಾವ್ರೆ, ಯಾರು ಕ್ಯಾಮ್ರಾ ತೋರಿಸ್ತಿಲ್ಲ, ಆದ್ರೂ ನಾನು ಈ ಕಡೆ ಮತ್ತೆ ತಿರುಗ್ತೀನಿ.
ರೂಮಿಂದ ಆಚೆ ಬಂದು ಇಲ್ಲಿ ರೆಡಿಯಾಗಿ ರೂಮೆಲ್ಲ ಲಾಕ್ ಮಾಡ್ಕೊಂಡು ಇವಾಗ ನಾವು ಪ್ಲೇಸಸ್ ಕವರ್ ಮಾಡಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಹೋಗಿ ನಾವೇನೇನು ನೋಡಿದ್ವಿ ಏನು ಅಂತ ಎಲ್ಲ ನಿಮಗೆ ಅಪ್ಡೇಟ್ಸ್ ಕೊಡ್ತೀನಿ. Until then keep watching.
ಬೆಳಗ್ಗೆ ಒಂದೇ ಸತಿ ಟಿಫನ್ ಎಲ್ಲ ಮುಗಿಸ್ಕೊಂಡು ಪ್ಲೇಸಸ್ ನೋಡೋಕೆ ಹೊರಟ್ವಿ. ನಾವು ಪ್ಲೇಸಸ್ ನೋಡೋಕ್ಕೆ ಅಲ್ಲಿ ಒಂದು ಕಂಪ್ಲೀಟ್ ಡೇಗೆ ಆಟೋವನ್ನು ಮಾತಾಡಿಕೊಂಡು ಬಾದಾಮಿ ಪಟ್ಟದಕಲ್ಲು ಎಲ್ಲ ತೋರಿಸೋ ಥರ ಆಟೋನ ಮಾತಾಡಿಕೊಂಡು ಆಟೋದಲ್ಲಿ ಹೋದ್ವಿ ನೋಡೋಕ್ಕೆ.
ಹಾಯ್ ಇಂಜೆ.
ಹಾಯ್.
ಇವಾಗ ಎಲ್ಲಿ ಬಂದಿರೋದು ನಾವು ಫಸ್ಟು?
ಪಟ್ಟದಕಲ್ಲು.
ಎಲ್ಲಿ ಕಾಣಿಸ್ತಾ? ಹಿಂಗಿದೆ ಪ್ಲೇಸ್ ನೋಡಿ.
ಬಿಸಿಲು ಜಾಸ್ತಿ ಇದೆ, ಬರ್ತಾ ಒಂದು ಹ್ಯಾಟ್ ತಗೊಂಡ್ ಬಂದ್ರೆ ಚೆನ್ನಾಗಿರುತ್ತೆ.
ಹೌದು. ಬೆಳಗ್ಗೆ ಎಲ್ಲ ಚಳಿ ಅಂತ ಫುಲ್ ಕವರ್ ಆಗಿದ್ರು, ಇವಾಗ ಬಿಸಿಲು ಅಂತ ಫುಲ್ ಎಲ್ಲ ತೆಗೆದು ಸೈಡ್ಗೆ ಹಾಕ್ಬಿಟ್ಟು ಸೀದೋಗ್ತಾವ್ರೆಲ್ಲ.
ಫುಲ್ ಕವರ್ ಆಗಿದ್ವಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಚಳಿಗಾಲದಲ್ಲೂ ಕೋಲ್ಡ್ ವಾಟರ್ ಕುಡಿತಾ ಇದೀವಿ.
ಎಲ್ಲ ಟ್ಯಾನ್ ಆಗ್ಬಿಡ್ತಾರಂತೆ ಪಾಪ ಮಕ್ಕಳು ಟ್ರಿಪ್ ಮುಗಿಸ್ಕೊಂಡು ಹೋಗೋಷ್ಟರಲ್ಲಿ. ಮತ್ತೆ ಬಿಫೋರ್ ಹಿಂಗೆ, ಆಫ್ಟರು ಫುಲ್ ಟ್ಯಾನ್ ಆಗಿರ್ತಾರೆ. ಆಮೇಲೆ ಹೋಗಿ ಟ್ಯಾನ್ ರಿಮೂವ್ ಮಾಡ್ಕೊಂತಾರೆ.
ಸನ್ಸ್ಕ್ರೀನು ಹ್ಯಾಟ್ ಎರಡು ಮಿಸ್ ಮಾಡದೆ ತಗೊಂಡ್ ಬನ್ನಿ.
ಹ್ಮ್.
ದುಡ್ಡು ಯಾರು ನಿಮ್ಮ ಅಪ್ಪ ಕೊಡ್ತಾನೆ?
ಈ ಜಾಗ 7-8ನೇ ಶತಮಾನಗಳ ಹಿಂದೆ ಬಾದಾಮಿ ಚಾಲುಕ್ಯರು ಕಟ್ಟಿದಂಥ ಜಾಗ. ಅವಾಗೆಲ್ಲ ಇಲ್ಲಿ ಚಾಲುಕ್ಯ ರಾಜರಿಗೆ ಪಟ್ಟಾಭಿಷೇಕ ನಡೀತಿತ್ತಂತೆ. ನಾವು ಸ್ಕೂಲಲ್ಲೆಲ್ಲ ನಮಗೆ ಇದ್ರ ಬಗ್ಗೆ ತುಂಬ ಇರ್ತಿತ್ತು, ಸೋಷಲ್ ಟೆಕ್ಸ್ಟ್ ಬುಕ್ಕಲ್ಲಿ ಹಿಸ್ಟ್ರಿಯಲ್ಲಿ ಚಾಲುಕ್ಯಾಸ್ ಬಗ್ಗೆ ಎಲ್ಲ. ಅವಾಗೆಲ್ಲ ಲೆಸನ್ ಮಾಡ್ಬೇಕಾದ್ರೆ ಟೀಚರ್ಸ್ ಏ ಹೋಗಪ್ಪ ಇದನ್ನು ತಿಳ್ಕೊಂಡು ನಾನೇನು ಮಾಡಲಿ ಅನ್ಸೋದು. ಬಟ್ ಅದೇ ಈ ಜಾಗಕ್ಕೆ ಬಂದು ನೋಡಿ ಇಲ್ಲಿನ ಇತಿಹಾಸ ತಿಳ್ಕೊಂಡಾಗ ಮಾತ್ರ ಅದ್ರ ಮಹತ್ವ ಗೊತ್ತಾಗೋದು. ಇಲ್ಲಿರುವಂತಹ ಕೆತ್ತನೆಗಳು, ಶಿಲೆ ವಿಗ್ರಹಗಳು ಒಂದೊಂದು ಒಂದೊಂದು ಸ್ಟೋರಿನ ಹೇಳುತ್ತೆ. ಎಷ್ಟೋ ರಾಮಾಯಣ ಮಹಾಭಾರತದ ಸನ್ನಿವೇಶಗಳನ್ನು ಕೆತ್ತನೆ ಮೂಲಕ ತೋರಿಸ್ಕೊಟ್ಟಿದ್ದಾರೆ. ಆಗಿನ ಕಾಲದಲ್ಲಿ ಏನೂ ಟೆಕ್ನಾಲಜಿ ಇಲ್ಲದೆ ಒಂದೊಂದು ಕೆತ್ತನೆನೂ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ಅಂದರೆ ಇದನ್ನೆಲ್ಲ ನಾವು ತಿಳ್ಕೊಬೇಕು. ಇತಿಹಾಸ ತಿಳ್ಕೊಂಡಷ್ಟು ಎಷ್ಟಿರುತ್ತೆ ಲೈಫಲ್ಲಿ ಒಂದು ಸತಿ ಆದರೂ ಇದನ್ನೆಲ್ಲ ನೋಡಿ ಕಣ್ ತುಂಬ್ಕೊಬೇಕು, ಇದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡಬೇಕು.
ಇಲ್ಲಿ ಟೋಟಲ್ 9 ಟೆಂಪಲ್ಸ್ ಇದೆ. ಇದು ಯಾವುದು? ಇದು ನಂಬರ್ 1. ಹಿಂಗೆ ತೋರಿಸ್ತೀನಿ. ಆಗಲೇ ನಾವು ನೋಡಿದ್ವಲ್ಲಿ ಫಸ್ಟ್ ಟೆಂಪಲ್ಲು, ಇದು ಸೆಕೆಂಡ್ ಟೆಂಪಲ್ಲು. ವಾಯ್ಸ್ ಕೇಳಿಸಲ್ಲ, ಇನ್ನು ಸ್ವಲ್ಪ ಹತ್ರ ಬಾ. ಟೋಟಲ್ 9 ಟೆಂಪಲ್ಸ್ ಇದೆ ಆಯ್ತಾ. ಇದು ಟೆಂಪಲ್ ಸೆಕೆಂಡ್ ಟೆಂಪಲ್ಲು. ಬನ್ನಿ ಬೇರೆ ತೋರಿಸ್ತೀನಿ.
ಸೊ ಇದೆಲ್ಲ ಪಟ್ಟದ
ಇವತ್ತಿನ ನಮ್ಮ ಕ್ಯಾಮ್ರಾ ಮ್ಯಾನು ಸಹನಾ, ಸಹನಾ ನಮ್ಮ ಕ್ಯಾಮ್ರಾ ಮ್ಯಾನ್ ಇವತ್ತು.
ಏನೋರು
ಇದು ನಮ್ಮ ಗ್ಯಾಂಗ್, ನಮ್ಮ ಗರ್ಲ್ಸ್ ಗ್ಯಾಂಗ್.
ಎಲ್ಲರೂ ಹಾಯ್ ಮಾಡಿ ಹೋಗ್ಲಿ.
ಇದು ನಮ್ಮ girls gang.
Hi Chetana, hi Sahana, hi Lavanya.
ಎಲ್ಲ ಕ್ಯಾಮ್ರಾ ಹೆಸಿಟೇಟ್ ಮಾಡ್ಕೊಂಡು ಓಡೋ ನಮ್ಮ ಗರ್ಲ್ಸ್ ಗ್ಯಾಂಗ್ ಇದು ಆಯ್ತಾ. ಆಫ್ಟರ್ ಅ ಲಾಂಗ್ ಟೈಮ್, ತುಂಬ ದಿನಗಳ ನಂತರ ಒಂದು ಗರ್ಲ್ಸ್ ಟ್ರಿಪ್ ಸಕ್ಸಸ್ ಆಗಿರೋದಂದ್ರೆ ಇದೆ.
ಸೊ ಫೈನಲಿ ಎಷ್ಟೋ ಪ್ಲಾನ್ ಮಾಡಿ we are here.
ಫೈನಲಿ ಎಲ್ಲ ಬಂದ್ಬಿಟ್ಟಿರೋದು. ನನಗೆ ರಜಾ ಇಲ್ಲ, ನಿನಗೆ ರಜಾ ಇಲ್ಲ ಅಂತ ಫುಲ್ ಕ್ಯಾನ್ಸಲ್ ಮಾಡಿ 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 ಬರಕ್ಕೆ ಇಷ್ಟ ಇಲ್ಲ.
ಸೊ ಎಲ್ಲರೂ ಅವ್ರವ್ರ ವರ್ಕಲ್ಲಿ ಬ್ಯುಸಿ ಇದ್ದಾರೆ.
ಬಂದ್ಬಿಟ್ಟು ಇವಾಗ ನೋಡಿ ಅಲ್ಲಿ ಫೋಟೋ ಶೂಟ್ಗಳು.
ಇಲ್ಲಿ ಸಹನಾ ಅವರು ಫೋಟೋ ತೆಗೆದುಕೊಳ್ತಾರೆ. ಫೋಟೋಗ್ರಾಫರ್ ಚೇತನಾ ಬಿ ಅವರು, ಆ ಕಡೆ ವಂದನಾ ಮತ್ತೆ ಲಾವಣ್ಯ ಅವರು ನಡೀತಾ ಇದೆ.
ಇವ್ರ ಕ್ಯಾಮ್ರಾಮ್ಯಾನ್.
ಇಲ್ಲಿ ಸ್ಫೂರ್ತಿ ಅವರು ಲಾಗ್ ಮಾಡ್ತಾ ಇದ್ದಾರೆ.
ಇದು ಮೂರನೇದು ಶಿವ ಟೆಂಪಲ್ಲು. ಇಲ್ಲಿ ನಾನು ಒಂದು ದೃಶ್ಯ ನೋಡಿದೆ. ಇಲ್ಲಿ ಒಂದು ನಂದಿ ಇದೆ, ಬಟ್ ಅದಕ್ಕೆ ತಲೆನೇ ಇಲ್ಲ. ಎಷ್ಟು ಅಂದರೆ ಇದು ಅಂತ ಇಂಥ ಟೂರಿಸ್ಟ್ ಪ್ಲೇಸು, ಐತಿಹಾಸಿಕ ಸ್ಥಳ, ಬಟ್ ಇಲ್ಲಿ ಏನಾದರೂ ಇವರು ಆಲ್ಟರ್ ಮಾಡ್ಬೋದಿತ್ತು ಮೇ ಬಿ. ನನಗನ್ಸುತ್ತೆ ಅದೊಂದು ಸರಿ ಮಾಡ್ಬೋದಿತ್ತು, ಏನೋ ಗೊತ್ತಿಲ್ಲ, ಬಟ್ ಮಾಡ್ಬೋದಿತ್ತು ಅನಿಸುತ್ತೆ. ಇಲ್ಲ ಅದನ್ನು ಅಟ್ಲೀಸ್ಟ್ ತೆಗಿಯಾದರೂ ತೆಗಿಬೋದಿತ್ತು. ಒಡೆದೋಗಿರೋದನ್ನು ಹಂಗೆ ಇಟ್ಟಿದ್ದಾರೆ ಅಲ್ಲಿ. ಇದು ನಾಲ್ಕನೇ ಟೆಂಪಲ್ಲು. ಇಲ್ಲಿ ಒಂದು ದೊಡ್ಡ ನಂದಿ ವಿಗ್ರಹ ಇದೆ, ಅದರ ಆಪೋಸಿಟೇನೆ ವಿರೂಪಾಕ್ಷ ಟೆಂಪಲ್ ಇದೆ. ಇದು ಬಂದು ಫಿಫ್ತ್ ಟೆಂಪಲ್ಲು. ವಿರೂಪಾಕ್ಷ ಟೆಂಪಲ್ ಆಪೋಸಿಟೇನೆ ನಂದಿ ಇರೋದು. ಯಾವಾಗಲೂ ಅಷ್ಟೇ ಶಿವನ ಎದುರುಗಡೆನೆ ನಂದಿ ಇರುತ್ತಲ್ಲ, ಸೊ ಅದೇ ರೀತಿ ಇಲ್ಲಿ ವಿರೂಪಾಕ್ಷ ಟೆಂಪಲ್ ಆಪೋಸಿಟೇನೆ ನಂದಿ ವಿಗ್ರಹ ಇದೆ. ಈ ಗ್ಯಾಪಲ್ಲಿ ಇಲ್ಲೊಬ್ರು ಗೈಡು ಟೂರಿಸ್ಟ್ ಅವ್ರಿಗೆ ಎಕ್ಸ್ಪ್ಲೈನ್ ಮಾಡ್ತಾಯಿದ್ರು. ಸೊ ನಾವು ಸ್ವಲ್ಪ ಕೇಳಿಸ್ಕೊಂಡು ಕ್ಯಾಪ್ಚರ್ ಮಾಡೋಣ ಅಂತ ಹಾಗೆ ನಾನು ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡ್ಕೊಂಡು ಬಂದೆ ನೋಡಿ.
ये क्या है? ये कुबेर सर, कुबेर का मालूम कुबेरा।
ये कुबेर।
हाँ, कुबेर नहीं सर, कुबेर का सेवक है सर, असिस्टेंट ऑफ कुबेरा। देखो जी, हाथ में कमल सर, कमल है, पद्मनिधि सर, हाथ में देखो सर, शंख है, शंख निधि, पद्मनिधि, असिस्टेंट ऑफ कुबेरा।
Shankhanidhi and Padmanidhi.
Padmanidhi.
ನಾವು ಹೋದಾಗಂತೂ ಸಿಕ್ಕಾಪಟ್ಟೆ ರಶ್ ಇತ್ತು. ಅದರಲ್ಲೂ ಬರೀ ಸ್ಕೂಲ್ ಮಕ್ಕಳೇ ಇದ್ದರು. ಎಷ್ಟು ಸ್ಕೂಲ್ಸಿಂದ ಕರ್ಕೊಂಬಂದಿದ್ದೆ ಅಂದರೆ ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು ಬಸ್ಸಸ್ ಬರ್ತಾನೆ ಇತ್ತು. ನಾವು ಸ್ಕೂಲಲ್ಲಿದ್ದಾಗ ಒಂದು ಟ್ರಿಪ್ಪು ಕರ್ಕೊಂಡು ಹೋಗ್ತಿರ್ಲಿಲ್ಲ ಈ ಥರ ಜಾಗಗಳಿಗೆ. ಯಾವುದೋ ಒನ್ ಡೇ ಟ್ರಿಪ್ಪಲ್ಲಿ ಅಲ್ಲೆಲ್ಲ ಕರ್ಕೊಂಡೋಗಿ ಕರ್ಕೊಂಬಂದ್ಬಿಡೋರು. ಈಗಿನವ್ರು ನೋಡಿ ಎಷ್ಟು ಮಕ್ಕಳು, ಫುಲ್ಲು ರಶ್ ಇತ್ತು.
ನಾವು ಈಗ ಪಟ್ಟದಕಲ್ಲುಗೆ ಬಾಯ್ ಬಾಯ್ ಹೇಳಿ ಬಾದಾಮಿ ಕಡೆ ಹೊರಡ್ತಾ ಇದೀವಿ.
ಹೋಗ್ತಾ ಇದೀವಿ.
ಸೊ ಇವ್ರದ್ದು ಬರೀ ಸೊ.
ಸೋನೆ ಆಯ್ತು.
So so.
Adjust ಮಾಡ್ಕೊಳ್ಳಿ, ಸ್ಟಾರ್ಟಿಂಗ್ ಪ್ರಾಬ್ಲಮ್ ಅಷ್ಟೇ.
Vlog full so.
ಎಲ್ರೂ 10 ಸೆಕೆಂಡ್ ಮೌನಾಚರಣೆ ಮಾಡೋಣ.
ಸೊ ಇಲ್ಲಿ ಹಾಕ್ಬಿಟ್ಟು ನಿಮ್ಗೆ ಸೊ ಅಂತ ಒಂದು ಟೈಟ್ ಕೊಡ್ತೀವಿ.
ಸೊ ಅಂತ 1000 ಸತಿ ಸೊ ಸೊ ಅಂತ ಏನು ಕೇಳ್ತಿದ್ದಾರೆ ಗೊತ್ತಾಗ್ಬೇಕಂದ್ರೆ ಇದನ್ನ ನೋಡ್ಬೇಕು. ಸು ಫ್ರಮ್ ಸಾಲ್, ಸಾರಿ, ಸು ಫ್ರಮ್ ಸೋ ಅಲ್ಲ ಇದು, ಸಹನಾ ಫ್ರಮ್ ಸೋ.
ಪಟ್ಟದಕಲ್ಲು ಮುಗಿಸ್ಕೊಂಡು ಅಲ್ಲೇ ಸ್ವಲ್ಪ ಸ್ನ್ಯಾಕ್ಸ್, ಫ್ರೂಟ್ಸ್ ಎಲ್ಲ ತಿನ್ಕೊಂಡು ನಾವು ಸ್ವಲ್ಪ ಹೊಟ್ಟೆಗೆ ಹಾಕ್ಕೊಂಡು ಲೈಟಾಗಿ ಆಮೇಲೆ ನಾವು ಹೊರಟಿದ್ದೆ ಮಹಾಕೂಟ ಅನ್ನೋ ಟೆಂಪಲ್ಗೆ. ಅದು ಅಲ್ಲೇ ಹತ್ರ ಇತ್ತು. ಅದನ್ನು ದಕ್ಷಿಣ ಕಾಶಿ ಅಂತ ಕೂಡ ಕರೀತಾರೆ. ನಮಗೆ ಇಲ್ಲೆಲ್ಲ ಕಾಶಿ ಹೆಂಗೋ ಇದು ಅಷ್ಟೇ, ಕಾಶಿ ನೋಡಿದಷ್ಟೇ ಸಮ ಅಂತ ಅದಕ್ಕೆ ಇದ್ರ ಹೆಸರು ದಕ್ಷಿಣ ಕಾಶಿ ಅಂತ ಕೂಡ ಇಟ್ಟಿದ್ದಾರೆ. ಇಲ್ಲಿ ನಾರ್ತ್ ಸೈಡ್ ಬಂದಮೇಲೆ ಇಲ್ಲಿನ ಖಡಕ್ ರೊಟ್ಟಿ ತಿಂದಿಲ್ಲ, ಟೇಸ್ಟ್ ಮಾಡಿಲ್ಲ ಅಂದರೆ ಏನು ಚಂದ ಅಲ್ವಾ? ಸೊ ಅದಕ್ಕೆ ಅಲ್ಲೇ ಖಡಕ್ ರೊಟ್ಟಿ ಮಾರ್ತಾಯಿದ್ರು. ಸೊ ಹೋಗಿ ಟೇಸ್ಟ್ ಮಾಡೋಣ ಅಂತ ಹೋದ್ವಿ. ಚೆನ್ನಾಗಿತ್ತು, but different different types of ಪಲ್ಯಾಸ್ ಎಲ್ಲ ಕೊಟ್ಟಿದ್ದರು. ಖಡಕ್ ರೊಟ್ಟಿ ತಿಂದಮೇಲೆ ಮತ್ತು ಬಿಸಿ ರೊಟ್ಟಿನೂ ಫೇಮಸ್ ಅಲ್ಲ ಅಲ್ಲಿ, ಅದನ್ನು ಸ್ವಲ್ಪ ಬಿಸಿ ರೊಟ್ಟಿ, ಖಡಕ್ ರೊಟ್ಟಿ ಎಲ್ಲ ತಿಂದ್ಕೊಂಡು ಆಮೇಲೆ ನಾವು ಹೊರಟಿದ್ದೆ ಬಾದಾಮಿ ಕಡೆಗೆ. ಹೊರ್ಗಡೆಯಿಂದನೇ ಈ ಕೇವ್ ಔಟ್ಲುಕ್ ಏನು ಸಖತ್ತಾಗಿ ಕಾಣಿಸುತ್ತೆ ಅಂದರೆ ನೋಡಿ, ಟೋಟಲ್ ಇಲ್ಲಿ 4 ಕೇವ್ಸ್ ಇದೆ. ಫಸ್ಟ್ ಕೇವಲ್ಲಿ ನಾವು ನಟರಾಜ ಮತ್ತು ಅರ್ಧನಾರೇಶ್ವರ ಸ್ಟ್ಯಾಚ್ಯೂನ ನೋಡ್ಬೋದು. ಇದು ಇಲ್ಲಿ ಮತ್ತು ನಾವು ರಾಕ್ ಕಟ್ ಆರ್ಕಿಟೆಕ್ಚರ್ ಕೂಡ ನೋಡ್ಬೋದು. ಇಲ್ಲಿ ನೋಡಿ ಮೇಲೆ ಎಲ್ಲ ಏನು ಸಖತ್ತಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅಷ್ಟು ಟಾಪಲ್ಲೆಲ್ಲ ಹೆಂಗೆ ಮಾಡಿರ್ಬೋದು ಆಗಿನ ಕಾಲದಲ್ಲಿ.
ಇದನ್ನೆಲ್ಲ ರೆಡ್ ಸ್ಯಾಂಡ್ ಸ್ಟೋನಿಂದ ಮಾಡಿರೋದು. ಅದಕ್ಕೆ ಫುಲ್ ಎಲ್ಲ ರೆಡ್, ಕೆಂಪು ಕೋಟೆ ಥರ ಇದೆ ನೋಡೋಕ್ಕೆ. ಬಟ್ ಆಚೆಯಿಂದ ನೋಡೋಕ್ಕೂ ಕೂಡ ಅಷ್ಟೇ ಚೆನ್ನಾಗಿದೆ. ಮತ್ತು ಇದು ಟಾಪ್ ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ನಾವು ಹೋಗೋಷ್ಟ್ರಲ್ಲಿ ಈವ್ನಿಂಗ್ ಆಗಿತ್ತು. ಆ ಬರ್ಡ್ಸ್ ಬರೋ ಟೈಮಿಂಗು ಅದು ನೋಡೋಕ್ಕೆ ಎಲ್ಲ ಟಾಪ್ ವ್ಯೂವೇ ಮಸ್ತು ನೋಡೋಕ್ಕೆ. ಆದರೂ ನಾವು ಹೋಗಿದ್ದ ಟೈಮೇ ಸರಿ ಇಲ್ಲ ಅನಿಸುತ್ತೆ. ಎಲ್ಲಿ ನೋಡಿದ್ರು ಸ್ಕೂಲ್ ಮಕ್ಕಳು, ಅಲ್ಲೂ ಅವರೇ ಇದ್ದರು, ಇಲ್ಲೂ ಅವರೇ ಇದ್ದಾರೆ. ಎಲ್ಲ ಸ್ಕೂಲವರು ಪಾಪ. ನಾವು ಆ್ಯಕ್ಚುಲಿ ಹೋಗಿದ್ದು ಸಂಡೇ. ಸಂಡೇ ಸ್ಕೂಲ್ ರಜೆ ಇರುತ್ತೆ ತಾನೇ. ಟ್ರಿಪ್ ಕರ್ಕೊಂಡೋದ್ರೆ ವೀಕ್ ಡೇಸಲ್ಲಿ ಕರ್ಕೊಂಬರ್ಬೇಕು. ವೀಕೆಂಡಲ್ಲಿ ಕರ್ಕೊಂಬಂದು ಅನ್ಯಾಯವಾಗಿ ಮಕ್ಕಳದ್ದು ಒಂದು ಸಂಡೇ ಹಾಳು ಮಾಡಿದ್ದಾರೆ. ಇಲ್ಲಿನ ಫಾರಿನರ್ಸ್ಗೆ ಅವ್ರ ಜೊತೆ ಫೋಟೋ ತೊಗೊಳ್ಳೋದೇ ಒಂದು ಚಂದ. ಅದಾದಮೇಲೆ ಟಾಪ್ ವ್ಯೂ ನೋಡಿ, ಇದು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂದರೆ, ನಾನು ನಿಂತಿರೋದು ಬಂದ್ಬಿಟ್ಟು ಬಾದಾಮಿ ಕೇವ್ಸ್. ಇದು ಮಧ್ಯದಲ್ಲಿರೋದು ಅಗಸ್ತ್ಯ ಲೇಕ್. ಆ ಕಡೆ ಕಾಣ್ತಿದೆಯಲ್ಲ ಅದು ಬಂದ್ಬಿಟ್ಟು ಬಾದಾಮಿ ಫೋರ್ಟ್. ಮಧ್ಯ ಅಂದರೆ ನಾನು ಕೇವ್ಸ್ ಕಡೆಯಿಂದ ನಿಂತ್ಕೊಂಡಾಗ ಅಷ್ಟು ಚೆನ್ನಾಗಿ ಕವರ್ ಆಗುತ್ತೆ ಅದೆಲ್ಲ, ಅಂದರೆ ವ್ಯೂ ತುಂಬ ಚೆನ್ನಾಗಿದೆ. ಮತ್ತು ಅಲ್ಲಿಂದ ನಾವು ಅಗಸ್ತ್ಯ ಲೇಕ್ ಕಡೆಗೆ ಬಂದ್ವಿ. ಅಲ್ಲಿಂದ ಸಪ್ರೇಟ್ ರೂಟ್ ಇದೆ, ಕೆಳಗಡೆ ಇಳ್ಕೊಂಡು ಬರಬೇಕು. ಇದು ನೋಡಿ, ಇದು ಕಾಣ್ತಿರೋದು ಅಗಸ್ತ್ಯ ಲೇಕ್. ಮತ್ತು ನಾವು ಫೋರ್ಟ್ಗೆ ಹೋಗೋಣ ಅಂತ ಹೋಗ್ತಾ ಇದ್ವಿ. ಫೋರ್ಟ್ಗೆ ಹೋಗ್ಬೇಕಂದ್ರೆ ಇದೇ ರೋಡಲ್ಲಿ ಹೋಗಬೇಕು. ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಅಂದರೆ ನಾವು ನಮ್ಮೂರಲ್ಲಿ ನಾಯಿಗಳನ್ನೆಲ್ಲ ಹೆಂಗೆ ಸಾಕಿರ್ತೀವಿ ಮನೆಯಲ್ಲಿ, ಆ ಥರ ಇಲ್ಲಿ ಹಂದಿನ ಸಾಕಿದ್ದಾರೆ.
ಏನು ಅರ್ಥವೇ ಆಗ್ತಿಲ್ವೇ ಈ ಕೇಸು? ಏನಿದು, ಏನೋ ಗೊತ್ತಾಗ್ತಿಲ್ಲಪ್ಪ.
ರೋಡಲ್ಲಿ ಹೋಗ್ತಾ ಇದ್ರೆ ನಾಯಿ ಮರಿಗಳ ಥರ ಆಟ ಆಡೋಕೆ ಬರ್ತವೆ. ಅಲ್ಲೇ ಅವ್ರ ಮನೆಗಳಲ್ಲೆಲ್ಲ ಎಷ್ಟು ಚೆನ್ನಾಗಿ ಆಟ ಆಡ್ಕೊಂಡು ನಾಯಿ ಮರಿಗಳ ಥರನೇ ಇದಾವೆ ಇಲ್ಲಿ.
ದೇವರು ಪ್ರತ್ಯಕ್ಷವಾಗಿದೆ. ಭಕ್ತಾದಿಗಳು ಬೇಡ್ಕೊಂತವ್ರೆ.
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇಳಿಸ್ಕೊಂತ ಹಿಂಗೆ ಬಾದಾಮಿ.
ಬಾದಾಮಿ ಚೆನ್ನಾಗಿತ್ತು. ನಾನು 50 ರುಪೀಸ್ ನೋಟ್ ತಂದಿದ್ದೀನಿ ಹಂಪಿ ಹತ್ರ ಚಾರಿಯಟ್ ಹತ್ರ ಫೋಟೋ ತಗೊಳಕ್ಕೆ.
ಡಿಸಪಾಯಿಂಟೆಡ್. ಹಂಪಿ ಅಂತ ಹೇಳಿ ಕರ್ಕೊಂಬಂದು ಲಾಸ್ಟ್ ಮೂಮೆಂಟ್ ಅಲ್ಲಿ ಬಾದಾಮಿ ತೋರಿಸ್ತಿದೀವಿ.
ಬಾದಾಮಿ ತೋರಿಸ್ತಿದ್ಯಾ? ಹಂಪಿನೂ ತೋರಿಸ್ಬೇಕು ನನಗೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ನಾಳೆ ಹಂಪಿ ಕವರ್ ಮಾಡೋಣ ಬಾಯಿಂಜಿ. ಡಿಸಪಾಯಿಂಟ್ ಆಗ್ಬೇಡ. ನಿಂಗೆ ನಾನು ನಿನ್ 50 ರುಪೀಸ್ ನೋಟ್ ಇಟ್ಸ್ಬಿಟ್ಟು ಫಸ್ಟೆಲ್ಲ ನೀರು ಬರ್ತಾ ಇತ್ತು, ನಾವು ಬರ್ತೀವಿ ಅಂತ ಇವತ್ತು ಒಣಗೋಗ್ಬಿಟ್ಟೈತು. ತುತ್ತ ತುದಿಯಲ್ಲಿ ಕೂತಿರುವ ಆಂಜನೇಯ.
ಮತ್ತು ನಾವು ಲೇಕ್ ಹತ್ರ ಬಂದ್ವಿ. ಲೇಕ್ ಹತ್ರದ ವ್ಯೂ ಹಿಂಗಿರುತ್ತೆ. ಅಲ್ಲಿ ಕಾಣಿಸ್ತಿರೋದು ಬಂದು ಭೂತನಾಥ ಟೆಂಪಲ್ ಅಂತ. ಆ ಟೆಂಪಲ್ ಲೇಕ್ ಒಳಗಡೆ ಇದೆ. ಈ ಜಾಗಕ್ಕೆ ನಾರ್ಮಲ್ ಡೇಸ್ಗಿಂತ ಮಳೆಗಾಲದಲ್ಲಿ ಬಂದರೆ ತುಂಬ ಬೆಸ್ಟ್. ಯಾಕಂದರೆ ಅಲ್ಲಿ ಹಿಂದೆಗಡೆ ಕಾಣಿಸ್ತಿದೆಯಲ್ಲ, ಅಲ್ಲಿ ಅಕ್ಕ ತಂಗಿ ಫಾಲ್ಸ್ ಅಂತ ಎರಡು ಫಾಲ್ಸ್ ಬರುತ್ತೆ ಮಳೆಗಾಲದಲ್ಲಿ ಬಂದಾಗ. ಬೇರೆ ಟೈಮಲ್ಲೆಲ್ಲ ಚೆನ್ನಾಗಿರುತ್ತೆ, ಬಟ್ ಫಾಲ್ಸ್ ಒಂದು ಮಿಸ್ ಆಗುತ್ತೆ. ಸೊ ಮಳೆಗಾಲದಲ್ಲಿ ಬಂದರೆ ತುಂಬ ಚೆನ್ನಾಗಿರುತ್ತೆ ಈ ಜಾಗ. ಮತ್ತು ಅಲ್ಲಿಂದ ನಾವು ಹೊರಟಿದ್ದೇನೆ ಬಾದಾಮಿ ಫೋರ್ಟ್ ಕಡೆಗೆ. ಫೋರ್ಟ್ ಅಂತೂ ತುಂಬ ಚೆನ್ನಾಗಿದೆ, ಬಟ್ ಜಾಸ್ತಿ ಸ್ಟೆಪ್ಸ್ ಹತ್ಕೊಂಡು ಹೋಗಬೇಕು. ಒಂದು ಬ್ಯೂಟಿಫುಲ್ ವ್ಯೂ ಬೇಕು ಅಂದರೆ ಕಷ್ಟಪಡಲೇಬೇಕು ತಾನೇ, ಸುಖದಲ್ಲೇ ಸಿಗಲ್ವಲ್ಲ. ಸೊ ಕಷ್ಟ ಆದರೂ ಪರವಾಗಿಲ್ಲ, ಆ ವ್ಯೂ ನೋಡಲೇಬೇಕು ಅಂತ ಹೋದ್ವಿ. ಬಟ್ ನಾವು ಹೋಗಿದ್ದು ಈವ್ನಿಂಗ್ ಟೈಮ್. ಈ ಜಾಗ ಏನಿದೆ ಅಗಸ್ತ್ಯ ಲೇಕ್ ಆಗಿರ್ಬೋದು, ಇದಾಗಿರ್ಬೋದು, ಫೋರ್ಟ್ ಆಗಿರ್ಬೋದು. ಸನ್ಸೆಟ್ ಟೈಮಲ್ಲಿ ಸಖತ್ ಸನ್ಸೆಟ್ ನೋಡೋಕ್ಕೇ ಇಲ್ಲಿ ಹೋಗಬೇಕು ಆ್ಯಕ್ಚುಲಿ. ಅಗಸ್ತ್ಯ ಲೇಕಲ್ಲೂ ಅಷ್ಟೇ ತುಂಬ ಚೆನ್ನಾಗಿರುತ್ತೆ ಸನ್ಸೆಟ್. ಅಲ್ಲಿ ಲಾಸ್ಟಲ್ಲಿ ಸನ್ಸೆಟ್ ನೋಡ್ಕೊತಾ ನಾವು ಹೋದ್ವಿ. ಆಮೇಲೆ ಅಲ್ಲಿಂದ ಹೋಗ್ತಾ ಹೋಗ್ತಾ ಟಾಪ್ ವ್ಯೂ ಹಿಂಗೆ ಕಾಣುತ್ತೆ, ಎಲ್ಲ ಕಾಣಿಸುತ್ತೆ. ಅಲ್ಲಿ ಕಾಣಿಸ್ತಿರೋದು ಇಲ್ಲಿ ಅಪ್ಪರ್ ಶಿವಾಲಯ, ಮತ್ತು ಈ ಕಡೆ ಕೆಳಗಡೆ ಕಾಣಿಸ್ತಿರೋದು ಲೋವರ್ ಶಿವಾಲಯ ಅಂತ. ಅಲ್ಲಿವರೆಗೂ ಟ್ರಕ್ ಮಾಡ್ಕೊಂಡು ಹೋಗ್ಬೋದು. ಇದೆಲ್ಲ ಔಟ್ ಸೈಡು, ಅಂದರೆ ಫುಲ್ ಬಾದಾಮಿ ಕಂಪ್ಲೀಟಾಗಿ ಕಾಣುತ್ತೆ ಫುಲ್ಲು ಟಾಪ್ ಆಫ್ the ಫೋರ್ಟ್ಗೆ ಹೋದಾಗ.
ಇವಾಗ ಟೈಮ್ ಈವ್ನಿಂಗ್ 6 ಓ ಕ್ಲಾಕ್ ಆಗಿದೆ. ನಾವು ಬಾದಾಮಿನೆಲ್ಲ ರೌಂಡ್ ಹೊಡ್ಕೊಂಡು ಮುಗಿಸ್ಕೊಂಡು ಫುಲ್ಲು ಸುಸ್ತಾಗಿ ನಾವಿರೋ ಒಂದು ಸ್ಟೇಗೆ ಬಂದಿದ್ದೀವಿ. ನಮ್ಮದು ಸ್ಟೇ ಇದು. ಎಲ್ಲ ಮುಖಗಳು ನೋಡಿ, ಸುಸ್ತಾಗಿ ಸತ್ತೋಗಿ ಬಾಡೋದ ತಾವರೆಗಳು. ಅವಾಗಲೇ ಹೋಗೋವಾಗೆಲ್ಲ ಹರಡಿದ ತಾವರೆ, ಇವಾಗೆಲ್ಲ ಬಾಡಿದ ತಾವರೆ, ಮುದುಡಿದ ತಾವರೆ. ಹೆರಿಟೇಜ್ ಅಂತ ಇವ್ರು ನೋಡಿ ಇಲ್ಲಿ ಚಿಕ್ಕ ಮಕ್ಳ ಥರ ಆಟ ಆಡ್ತಾವ್ರೆ.
ಬಾದಾಮಿಯಲ್ಲಿರೋ ಎಲ್ಲ ಪ್ಲೇಸಸ್ನ ನೋಡಿ ಮುಗಿಸಿ ನೈಟ್ ಬಂದು ನಾವು ಸ್ವಲ್ಪ ಚಿಟ್ ಚಾಟ್, ಕಾಮಿಡಿ, ಎಂಟರ್ಟೈನ್ಮೆಂಟ್ ಎಲ್ಲ ಮಾಡ್ಕೊತಾ ಇವತ್ತಿನ ಡೇ ನಾವು ಈ ಥರ ಸ್ಪೆಂಡ್ ಮಾಡಿದ್ವಿ. ಸೊ ಇದಾಗಿತ್ತು ನಮ್ಮ ಬಾದಾಮಿ ವ್ಲಾಗ್. ಹೋಪ್ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ. ಸೊ ನಾಳೆ ಎಲ್ಲಿ ಹೋಗ್ತೀವಿ, ಏನು ಮಾಡ್ತೀವಿ ಅಂತ ಗೊತ್ತಾಗಬೇಕು ಅಂದರೆ ನನ್ನ ಪಾರ್ಟ್ 2 ಬರುತ್ತೆ, ಅದನ್ನು ನೋಡಬೇಕು. Until then, like, share and subscribe to Charlie Vlogs. Bye bye.